ಯಾಕ ಕೈಯಲ್ಲೇ ನಿಂತೋಯ್ತು? ಉರುಳಿಸ್ಬಿಡು ನನ್ನ ಹೆಣನ.
ಇವತ್ತವಳು ಬೆಂಗಳೂರು ನಗರದಲ್ಲಿ ಮೈ ಮಾರ್ಕೊಂಡು ಬಾಳ್ತಿರೋ ಸೂಳೆ ಮೇಷ್ಟ್ರೆ, ಸೂಳೆ.
ಅವನ್ನೇ ದೇವರು ಅಂತ ಪೂಜೆ ಮಾಡ್ಕೊಂಡು ಬಾಳ್ನೆಲ್ಲ ನರಕ ಮಾಡ್ಕೊಂಡು ಬಾಳು ಅಂತ ಹೇಳ್ತೀಯ ನನ್ನ ಮಗಲ್ಲ.
ಹೋಗು ರಾಜ, ಅದು ಅದು ಎದೆನ ಸೀಳ್ಬಿಟ್ಟು ಬುದ್ಧಿ ಬುದ್ಧಿ ಪಾರವಾಳ ಎಲ್ಲಾರು ಹತ್ತಿ ಹೊಡೆಯೋದುಂಟು.
ಮೇಲೆ ಒಂದೆರಡು ಫ್ಲೋರ್ ಕಟ್ಕೊಂಡಿದ್ದೀವಿ ಬಾಡಿಗೆಗೋಸ್ಕರ. ನನ್ನ ಹೆಂಡತಿ ಪಿ ಜಿ ನಡೆಸ್ತಾಳೆ. ಇದೇ ದೊಡ್ಡ ಹಾಲು, ಇದು ನಮ್ಮ ತಂದೆಯವರು ಮಲಗ್ತಿದ್ದಂತಹ ಕೋಣೆ. ಮುಂದೆ ತಾಯಿಯವರು ತೊಂಬತ್ನಾಲ್ಕು ವರ್ಷ, ಅವ್ರು ಕೂತ್ಕೋತಿದ್ದ ಜಾಗ, ಅವ್ರು ಕೂತ್ಕೋತಿದ್ದ ಚೇರು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ.
ಸ್ನೇಹಿತರೆ, ನಿಮ್ಗೆಲ್ರಿಗೂ ನಮ್ಮ ಕನ್ನಡ ಚಿತ್ರರಂಗದ ಚಾಮಯ್ಯ ಮೇಷ್ಟ್ರು ಕೆ ಎಸ್ ಅಶ್ವಥ್ ಅವರ ಮನೆಗೆ ಸ್ವಾಗತ. ಸ್ನೇಹಿತರೆ, ನೀವು ಅಲ್ಲಿ ನೋಡಿರೋದು ನಮ್ಮ ಅಶ್ವಥ್ ಅವರ ಮನೆ. ಎಂತ ಅದ್ಭುತವಾದ ಪಾತ್ರ ಮಾಡಿದ್ರು. ಅವ್ರ ಮಗ ಶಂಕರ್ ಅಶ್ವಥ್ ಅವ್ರನ್ನ ಮಾತಾಡ್ಸೋಣ, ಅವ್ರ ಕುಟುಂಬದ ಮಾತಾಡ್ಸೋಣ. ಸ್ನೇಹಿತರೆ, ಶಂಕರ್ ಅಶ್ವಥ್ ಕೂಡ ತುಂಬಾ ಒಳ್ಳೆ ಕಲಾವಿದರು. ನಮ್ಮ ಜೊತೆಗೆ ಶಿವರಾಮ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಪರಂ.
ಸೊ ಸಿನಿಮಾ ನೋಡೋದು ಭಾಳ ಕಡಿಮೆ ತಾವು, ಆದರೂ ಅಶ್ವಥ್ ಅವ್ರು ನೋಡಿದ್ದೀರಾ ಏನಾದರೂ?
ಇಲ್ಲ ಪರಂ, ನನಗೆ ಕಲಾವಿದರು ಅಂತ ಸಿನಿಮಾ ಅಂತ ಅಂದರೆ ರಾಜ್ಕುಮಾರ್ ಎಷ್ಟು ನಮಗೆ ಅಕ್ಕರೆ, ಅದೇ ಥರ ಅಶ್ವಥ್ ಅವ್ರ ಪಾತ್ರನೂ ತುಂಬ ಅಕ್ಕರೆ.
ಮನುಷ್ಯನ ಗುಣ ಅವಗುಣನ ಸರಿಯಾಗಿ ಅಳತೆ ಮಾಡಿ ಆಮೇಲೆ ಸ್ನೇಹ ಮಾಡಬೇಕು.
ನಮ್ಮ ಮೈಸೂರಿನವರು ಅನ್ನೋದು ಇನ್ನೂ ನಮಗೆ ಖುಷಿಯಾದ ವಿಷಯ. ನಮ್ಮ ಮೈಸೂರು ಹೇಗೆ ಸಾಂಸ್ಕೃತಿಕ ನಗರಿ ಆಗಿದೆ, ಅದೇ ಥರ ಕಲಾವಿದರ ನಗರ, ಸಾಧಕರ ನಗರ. ಸೊ ಈ ಒಂದು ವಿಷಯದಲ್ಲಿ ನಾವೆಲ್ಲ ಹೆಮ್ಮೆ ಪಡುವಂಥದ್ದು.
ಅನ್ನಪೂರ್ಣ, ನೀನು ಗಂಗೆಗಿಂತಲೂ ಪರಿಶುದ್ಧಳು.
ಕಲಾಶ್ರೀ, ಅವ್ರ ಮನೆ ಹೆಸರೇ ಕಲಾಶ್ರೀ ಅಂತ. ಈ ಕಡೆ ಹೋಗೋದಾ, ಆ ಕಡೆ ಹೋಗೋದಾ? ಅಲ್ಲಿ ಬನ್ನಿ, ಅಲ್ಲಿ
ಅಕ್ಕಪಕ್ಕ ಕಣ್ಣಾಯಿಸು, ಈ ವಿಷಯ ಯಾರಿಗೂ ಗೊತ್ತಾಗಬಾರದು.
ಫೋನ್ ಫೋನಾರು ಮಾಡಬೇಕಾಗಿತ್ತು ಪರಂ.
ಇದೆ, ಮಲಗ್ಬಿಟ್ಟಿರ್ಬೇಕು.
ಮಲಗ್ಬಿಟ್ಟಿದ್ದಾರ?
ಬಟ್ ಕರೆಕ್ಟಾಗಿ ಬರೋಕೆ ಹೇಳೋರು, ಆ ಟೈಮಿಗೆ ಬಂದಿದ್ದೀವಿ.
ಹೌದು, ಎಲ್ಲರೂ ಹೋಗಿದ್ದಾರ, ಹೊರಗಡೆ ಹೋಗಿರ್ತಾರ ಗಾಡಿ.
ಹಲೋ,
ಸರ್ ಸರ್ ನಾನು ಪರಮೇಶ್ವರ ಸರ್, ಬೆಲ್ ಮಾಡ್ತಾ ಇದ್ದೀನಿ, ಯಾರು ತೆಗಿತಾ ಇಲ್ಲ ಸರ್.
ಎಲ್ಲಿದ್ದೀರಾ?
ಸರ್ ಇಲ್ಲೇ ಮನೆ ಹೊರಗಡೆ ಸರ್, ನಿಮ್ಮ ಮನೆ ಹೊರಗಡೆ. ಅದೇ ಕೆ ಎಸ್ ಅಶ್ವಥ್ ಅಂತ ಬೋರ್ಡ್ ಹಾಕಿದ್ದೀರಲ್ಲ, ಕಲಾಶ್ರೀ, ಇಲ್ಲಿದ್ದೀನಿ ಸರ್ ಹೊರಗಡೆ.
ಹಾ, ಅಷ್ಟೊತ್ತಿಂದ ಬಾಗಿಲು ನೀವೇನೆ ತಡ್ತಿರೋದು?
ಹ್ಞೂ ಸರ್, ಬಾಗಲ್ ಬಡಿತಾ ಇದ್ದೀನಿ, ಇಲ್ಲಿ ಬೆಲ್ ಹೊಡಿತಾ ಇದ್ದೀನಿ, ಯಾರು ತೆಗಿತಾ ಇಲ್ಲ. ನಾವು ನೀವೆಲ್ಲ ಸ್ನಾನಕ್ಕೆ ಹೋಗ್ಬಿಟ್ರ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಬನ್ನಿ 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 ಬನ್ನಿ.
ಬನ್ನಿ ಸರ್, ಬಿಸಿ ಇದ್ದಾರೆ ಸರ್, ನಾನು ಹೇಳಿಲ್ವಾ
ಓ, ದಯವಿಟ್ಟು ಕ್ಷಮಿಸಿ.
ಸರ್? ನಮಸ್ತೆ ಸರ್.
ಓ, ನಾನು ಬೆಳಗ್ಗೆಯಿಂದ ಯಾವನೊಬ್ಬ ಭಿಕ್ಷುಕ ನಮ್ಮನ್ನ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ಬಿಟ್ಟು ತುಂಬಾ ಪಾಪ್ಯುಲರ್ ಆಗಿದ್ದೀವಿ ಅಂತ, ದೊಡ್ಡ ಶ್ರೀಮಂತ ಅಂತ, ಅದಕ್ಕೆ ಸಹಾಯ ಮಾಡಿ ಇದಕ್ಕೆ ಸಹಾಯ ಮಾಡಿ ಅಂತ ಪ್ರಾಣ ತಿಂದಿದ್ದ.
ಹಾಂ
ಅವನೇ ಬಂದೇನೋ ಅಂತ ಅದಕ್ಕೆ ನಾನು ಸ್ವಿಚ್ ಆಫ್ ಮಾಡಿಬಿಟ್ಟಿದ್ದೆ. ಬನ್ನಿ ಬನ್ನಿ, ದಯವಿಟ್ಟು ಕ್ಷಮಿಸಿ, ಬನ್ನಿ ಬನ್ನಿ
ಬನ್ನಿ, ನಾವು ಶಂಕರ್ ಅಶ್ವಥ್ ಅವ್ರ ಕಥೆ ಕೇಳೋಣ ಇವತ್ತು. ಸರ್ ಬನ್ನಿ ಸರ್, ಬರ್ಬೋದಾ ಸರ್?
ಬನ್ನಿ ಬನ್ನಿ, ದಯವಿಟ್ಟು ಬನ್ನಿ.
ಓ,
ಇದರಲ್ಲಿ ಇವ್ರದ್ದೇನು ತಪ್ಪಿಲ್ಲ ಸರ್, ನನ್ನ ಮಗಳಿಗೆ ತಲೆ ಕೆಟ್ಟಿದೆ.
ಇದು ಅಶ್ವಥ್ ಅವ್ರ ಮನೆ.
ಅಶ್ವಥ್ ಅವ್ರ ಮನೆನಾ?
ದೊಡ್ಡ ದೊಡ್ಡ ಅರಮನೆ ಅಂತ ತಿಳ್ಕೊಬೇಡಿ, ಅಶ್ವಥ್ ಅವ್ರ ಮನೆ ದೊಡ್ಡ ಅರಮನೆ ಅಲ್ಲ.
ಹಾಂ ಹೌದಾ ಸರ್? ಬಟ್ ಅಶ್ವಥ್ ಅವರು ಸಿನಿಮಾ ನಟ.
ಮುನ್ನೂರ ಎಪ್ಪತ್ತೊಂದು ಚಿತ್ರದಲ್ಲಿ ಮಾಡಿದ್ದಾರೆ ಸ್ವಾಮಿ.
ಮುನ್ನೂರ ಎಪ್ಪತ್ತೊಂದು.
ಹೌದು, ರಾಜ್ಕುಮಾರ್ ಜೊತೆಗೆ ಅರ್ಧಕ್ಕರ್ಧದಷ್ಟು ಸಿನಿಮಾದಲ್ಲಿ ಮಾಡಿದ್ದಾರೆ, ಅವರ ತಂದೆಯಾಗಿ ಮಾಡಿದ್ದಾರೆ. Vishnuvardhan ಜೊತೆ ಒಂದು ನಲವತ್ತೈವತ್ತು ಪಿಕ್ಚರ್ ಅಲ್ಲಿ ಅವ್ರ ತಂದೆಯಾಗಿ ಮಾಡಿದ್ದಾರೆ, ಅಂಬರೀಷ್ ಜೊತೆ ಮಾಡಿದ್ದಾರೆ, ಅನಂತ್ ನಾಗ್ ಅವ್ರ ಜೊತೆ ಮಾಡಿದ್ದಾರೆ, ಶಿವಣ್ಣ ಅವ್ರ ಜೊತೆ ಮಾಡಿದ್ದಾರೆ, ಪುನೀತ್ ರಾಜ್ಕುಮಾರ್ ಜೊತೆ ಹತ್ರ ಜೊತೆಲಿ ಮಾಡಿದ್ದಾರೆ, ಮತ್ತೆ ದರ್ಶನ್ ಜೊತೆ ಮಾಡಿದ್ದಾರೆ, ಎಲ್ಲರ ಜೊತೆಲೂ ಮಾಡಿದ್ದಾರೆ.
ಎಷ್ಟು ಜನ್ರೇಷನ್ ಸರ್? ಒಂದು ಎರಡು ಮೂರು ಜನ್ರೇಷನ್ ಜೊತೆಗೆ
ಹೌದು, ಅಷ್ಟೇ. ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರ್. ಸರ್ ಹಾಗಾದರೆ ಒಂದು ಕುತೂಹಲ, ಹಾಗೆ ಮುನ್ನೂರ ಎಪ್ಪತ್ತು ಪ್ಲಸ್ ಸಿನಿಮಾ ಮಾಡಿದ ಕಲಾವಿದನ ಮನೆ ತೋರಿಸಿ ಸರ್, ಅವ್ರು ಹೇಗೆ ಬದುಕ್ತಾ ಇದ್ರು, ಹೇಗಿತ್ತು ಅವ್ರು ಇದ್ದ ಮನೆ ತೋರಿಸಿ.
ಹಾ ಹಾ ಮನೆ ಭಾಳ ಕಿರಿದು ನಮಗೆ ಹೇಗೆ ಬೇಕು ಹಾಗೆ ಇಟ್ಟುಕೊಂಡಿದ್ದೀವಿ. ಇದೇ ದೊಡ್ಡ ಹಾಲು, ಇದು ನಮ್ಮ ತಂದೆಯವರು ಮಲಗ್ತಿದ್ದಂತಹ ಕೋಣೆ.
ಹಾಂ, ಕೋಣೆ. ಹಾಂ,
ಈಗ ನೀವು ಬಂದ್ರಲ್ಲ, ಅದೊಂದು ವರಾಂಡ. ಮುಂದೆ ತಾಯಿಯವರು ತೊಂಬತ್ನಾಲ್ಕು ವರ್ಷ.
ನಿಮ್ಮ ತಾಯಿಯವ್ರಿಗೆ.
ಹ್ಞೂ ಆ ಆರೋಗ್ಯ ಅದಕ್ಕೆ ತಕ್ಕ ಹಾಗೆ ಇದೆ, ಭಾಳ ಹಾಸಿಗೆಗೆ ಸೀಮಿತವಾಗಿದೆ. ಹಾಗಾಗಿ ಅವರು ಮಲಗಿದ್ದಾರೆ ಈಗ, ಅವ್ರಿಗೆ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ.
ಓಕೆ,
ಆ ಕಡೆ ಇರೋದು ಒಂದು ಅಡುಗೆ ಮನೆ.
ಹಾಂ,
ಅಡುಗೆ ಮನೆಯಲ್ಲಿ ನನ್ನ ಹೆಂಡತಿ ಕೇಟ್ರಿಂಗ್ ಮಾಡ್ತಾಳೆ.
ಓ ಕೇಟ್ರಿಂಗ್ ಸರ್ವಿಸ್.
ಹಾಂ, ಇದು ಮಾಮೂಲಿ, ಬಾಕಿ ಬಾತ್ರೂಮ್ ಗೀತ್ರೂಮ್ ಆ ಥರ ಇರೋದು.
ಅಯ್ಯೋ, ಓಕೆ
ಅಂಥದ್ದೇನು ದೊಡ್ಡ ಮನೆ ಅಲ್ಲ, ಮೇಲೆ ಒಂದೆರಡು ಫ್ಲೋರ್ ಕಟ್ಕೊಂಡಿದ್ದೀವಿ ಬಾಡಿಗೆಗೋಸ್ಕರ. ನನ್ನ ಹೆಂಡತಿ ಪಿ ಜಿ ನಡೆಸ್ತಾಳೆ, ಹಾಗಾಗಿ ಅದನ್ನು ಮಾಡ್ತಾ ಇದ್ದೀವಿ.
ಓಕೆ. ಸೊ ಇದು ಅಶ್ವಥ್ ಅವ್ರು ಕಟ್ಸ್ಕೊಂಡು ಮನೆ
ಹೌದು, ನಾ ಅದ್ರ ಬಗ್ಗೆ ಹೇಳ್ತೀನಿ. ಕೂರಿ ಕೂರಿ, ಯಾಕೆಂದರೆ
ಅದು ಗೊತ್ತ. ಓಕೆ ನೋಡಿ ಸ್ನೇಹಿತರೆ, ಇಲ್ಲೇ ಇದ್ದಾರೆ ಅಶ್ವಥ್ ಅವರು. ಸೊ ನಿಮ್ಮ ಹಿಂದೆನೇ ಇಟ್ಕೊಂಡ್ಬಿಟ್ಟಿದ್ದೀರಿ ನಿಮ್ಮ ಬ್ಯಾಕ್ ಬೋನ್ ಅವರು.
ಇದೊಂಥರ ನಮ್ಮ ತಂದೆಯ ಕಟ್ಟಿರತಕ್ಕಂತಹ ಈ ಮನೇಲಿ ಇದೊಂಥರ ನ್ಯಾಯಾಲಯ ಅಂತಲೇ ನಾನು ಹೇಳ್ತೀನಿ. ಅವ್ರು ಕೂತ್ಕೋತಿದ್ದ ಜಾಗ, ಅವ್ರು ಕೂತ್ಕೋತಿದ್ದ ಚೇರು, ಈಗ ನಾವು ಇದನ್ನು ಒಳಗಡೆ ಇಡ್ತಿದ್ದೆ, ನಿಮಗೋಸ್ಕರ ಈ ಚೇರ್ನ ಹೊರಗಡೆ ಹಾಕಿದ್ದೀನಿ. ಯಾಕೆ ಅಂದರೆ ಹೆಚ್ಚಾಗಿ ಮನೆಗೆ ಬರೋರು ಶಂಕರ ಅಶ್ವಥ್ ಅವ್ರನ್ನ ಗುರುತಿಸ್ಬೋದು, ಮಾತಾಡಿಸ್ಬೋದು ಅಥವಾ ಕೇಳ್ಬೋದು. ಆದರೆ ಶಂಕರ ಅಶ್ವಥ್ ಬಾಯಿಯಿಂದ ವಿಷಯಗಳನ್ನ ಕೇಳೋದಕ್ಕೆ ಯಾವ ಥರದ್ದು ಇಷ್ಟಪಡ್ತಾರೆ ಅಂತ ಯೋಚನೆ ಮಾಡಿದಾಗ ಹೆಚ್ಚಾಗಿ ಈ ಪುಣ್ಯಾತ್ಮನ ವಿಷಯನೇ ನನ್ನ ಬಾಯಿಂದ ಕೇಳೋಕ್ಕೆ ಇಷ್ಟಪಡ್ತಾರೆ. ನಾನು ಕಂಡಂತೆ, ನಾನು ಅವ್ರ ಜೊತೆ ಇದ್ದಂತೆ, ನಾನು ಹೇಗಿದ್ದೆ ಅನ್ನೋದನ್ನು ಇಷ್ಟಪಡ್ತಾರೆ. ಇಲ್ಲದೆ ಹೋದ್ರೆ ಯಾಕ್ರಿ ನಮ್ಮ ಮನೆಗೆ ಬಂದು ಶೂಟ್ ಮಾಡಬೇಕು ಅಂತ ಬರ್ತಾರೆ. ಈಗ ನನ್ನ ವೈಯಕ್ತಿಕವಾಗಿ ನಂದೇನೋ ಸಿನಿಮಾ ಅಥವಾ ನನ್ನ ಏನಾರ ಸಾಧನೆ ಮಾಡಿದ್ದಾದರೆ ಅದನ್ನು ಕೇಳಬೇಕು ಅನ್ನೋದಾದ್ರೆ ಎಲ್ಲಿ ಬೇಕಾದ್ರೆ ಬರ್ಬೋದಲ್ವಾ? ನಮ್ಮ ಮನೆಗೆ ಅಂದರೆ ಅಶ್ವಥ್ ಅವ್ರ ಮನೆಗೆ, ಇದು ನನ್ನ ಮನೆ ಅಂತ ನಾನು ಹೇಳ್ಕೊಳ್ತಿರೋದು. ಇದಕ್ಕೆ ಒಂಥರ ನಾನು ಬಾಡಿಗೆಗೆ ಇದ್ದಂಗೆ. ಅಂದರೆ ಈ ದೇಹ, ಈ ಬಾಡಿ ಎಲ್ಲಿವರೆಗೂ ಇಲ್ಲಿರುತ್ತೆ ಅಲ್ಲಿವರೆಗೂ ಇದು ಬಾಡಿಗೆ ಮನೆನೇ.
ವಾವ್,
ಹಾಗೆ ಆಮೇಲೆ ಖಾಲಿ ಮಾಡಿ ಹೋದಂಗೆ ಅಲ್ವಾ?
ಎಸ್.
ಇದು ಇವರ ಆಸ್ತಿ, ಇವರು ಇವರು ಮಾಡಿದ ಆಸ್ತಿ. ಹಾಗಾಗಿ ಅಶ್ವಥ್ ಅವ್ರ ಬಗ್ಗೆ ಕೇಳೋದಕ್ಕೋಸ್ಕರ ಈ ಮನೆಗೆ ಬರ್ತಾರೆ. ಇಲ್ಲಿ ಚಿತ್ರೀಕರಣ ಮಾಡ್ಕೋಬೇಕು ಅಂತನೋ ಅಥವಾ ಅವ್ರ ಬಗ್ಗೆ ಹೇಳಬೇಕು ಅಂತನೋ ಏನೋ ಒಂದು ಅವ್ರಿಗೆ ಬೇಕಾಗಿದ್ದು ಇಲ್ಲಿ ಸಿಕ್ಕತ್ತೆ ಅಂತ. ಹಾಗಾಗಿ ಹೆಚ್ಚಾಗಿ ನಾನು ಅಶ್ವಥ್ ಅವ್ರ ಬಗ್ಗೆನೇ ಮಾತಾಡ್ತೀನಿ ಅಂತ ಇಲ್ಲಿ ಬರ್ತಾರೆ.
ನಿನ್ನೊಲುಮೆ ನಮಗಿರಲಿ ತಂದೆ,
ಎಲ್ರಿಗೂ ಆಶ್ಚರ್ಯ ಆಗುತ್ತೆ, ಅಶ್ವಥ್ ಅವರು ಇಷ್ಟೆಲ್ಲ ಹೆಸರು ಮಾಡಿದ್ದಾರೆ, ಎಷ್ಟು ದೊಡ್ಡ ಪ್ರತಿಭಾನ್ವಿತ ನಟ, ಪ್ರಖ್ಯಾತಿ, ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ ಎಲ್ಲ ಸಿಕ್ಕಿದೆ ಅಂತ. ಆದರೆ ನಮ್ಮ ಮನೆ ನೋಡಿದ ತಕ್ಷಣ ಎಲ್ರಿಗೂ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದರೆ ನಡೆದ ಸಂಗತಿ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ, ಇಲ್ಲೇನು ಉತ್ಪ್ರೇಕ್ಷೆ ನಾನು ಮಾಡ್ತಾನೇ ಇಲ್ಲ. ಅಭದ್ರತೆ ಅನ್ನೋದು ಮನುಷ್ಯನಿಗೆ ಎಲ್ರಿಗೂ ಕಾಡೇ ಕಾಡತ್ತೆ, ಸುರಕ್ಷತೆ ಅನ್ನೋದು ಎಲ್ರಿಗೂ ಬೇಕೇ ಬೇಕು. ನನ್ನ ತಂದೆ ಆಗಿನ ಕಾಲದಲ್ಲಿ ನೈನ್ಟೀನ್ ಫಾರ್ಟಿ ಟೂಲಿ ಬ್ರಿಟಿಷ್ ಟೈಮಲ್ಲಿ ಇಂಟರ್ಮೀಡಿಯೇಟ್ ಓದ್ತಿದ್ದಾಗ ಅವರ ಸಾಕು ತಾಯಿನ ಕಳ್ಕೊಂಡ್ರು, ಅನಾಥರಾದರು, ಅಕ್ಕ ಭಾವನ ಆಶ್ರಯಕ್ಕೆ ಹೋಗಬೇಕಾಯ್ತು. ಅಂತ ಪರಿಸ್ಥಿತಿಲಿ ಯಾರೋ ಒಬ್ರು ಹಿರಿಯರು ಅವ್ರಿಗೂ ಒಂದು ಮಾರ್ಗದರ್ಶನ ಕೊಟ್ಟರು. ಈಗ ನೀವು ನಾವು ಎಲ್ಲ ಕೇಳಿದ್ದೀವಲ್ಲ U P S C, K P S C examination, ಆ ಥರ ಒಂದು competitive examination
I A S ಥರ.
I A S ಥರ ಅಲ್ಲ, ಇದು ಒಂಥರ ಈ ಡಿಪಾರ್ಟ್ಮೆಂಟಲ್ ಅಂತ ಹೇಳ್ತಾರಲ್ಲ ಆ ಥರ. I A S ಅನ್ನೋದು ಅವಾಗ ಇನ್ನೂ ಇತ್ತು ಅಂತ ನಂಗೆ ಅನ್ಸಲ್ಲ, ಅದು ಇನ್ನೂ ಬ್ರಿಟಿಷ್ ಟೈಮಲ್ಲಿ ಮಾಡಿದ್ರು ಅಂತ ಅನ್ಸಲ್ಲ ಆ ಟೈಮಲ್ಲಿ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಆದರೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ನಲ್ಲಿ ನೀನು ಅಕೌಂಟ್ಸ್ ತೊಗೊಳಪ್ಪ, ನಿನಗೆ ಒಳ್ಳೆ ಫ್ಯೂಚರ್ ಇದೆ ಅಂತ ಯಾರೋ ಹಿರಿಯರು ಒಂದು ಮಾರ್ಗದರ್ಶನ ಕೊಟ್ಟಿದ ಮೇಲೆ ನನ್ನ ತಂದೆ ಅವಾಗಿನ ಕಾಲದಲ್ಲಿ ಆ ಅಕೌಂಟ್ಸ್ ಎಕ್ಸಾಮಿನೇಷನ್ ತೊಗೊಂಡು ಸ್ಟೇಟ್ಗೆ ಸೆವೆಂತ್ ರ್ಯಾಂಕ್ ಬಂದವರು.
ಹಾಂ,
ಸ್ಟೇಟ್ಗೆ ಸೆವೆಂತ್ ರ್ಯಾಂಕ್ ಬಂದವರು. ಆಗಿನ ಕಾಲದ ಅಂತ ಆ ಮಾತುಗಳು ಕೇಳ್ತಿದ್ರೆ, ಆ ಕತೆಗಳು ಕೇಳ್ತಿದ್ರೆ ಎಲ್ರಿಗೂ ನೀವು ಯಾವುದೋ ಒಂದು ಸಿನಿಮಾ ಕತೆ ಏನೋ ಅಂತ ಅನ್ಸುತ್ತೆ. ಯಾಕಂದರೆ ಕಲ್ಪನೆನೇ ಈಗೆಲ್ಲ ಸಿನಿಮಾ ಕತೆ ಅಂದರೆ ಬರೀ ಕಲ್ಪನೆನೇ, ವಾಸ್ತವಿಕವಾಗಿ ಪ್ರಸ್ತುತವಾಗಿ ಯಾರು ಏನೂ ಹೇಳೋಕ್ಕೆ ಇಷ್ಟಪಡಲ್ಲ, ಹೇಳಿದ್ರೆ ಯಾರೂ ಒಪ್ಕೊಳ್ಳೋದು ಇಲ್ಲ, ನೋಡೋರು ಒಪ್ಕೊಳ್ಳಲ್ಲ, ಹೇಳೋಕ್ಕೂ ಬರೋಲ್ಲ, ಆ ಥರ ಇದೆ. ಹಾಗಾಗಿ ನಾ ಹೇಳ್ತಿರೋದು ಇದು ನಡೆದಂತಹ ನೈಜಿಕವಾಗಿ ಸಹಜವಾಗಿ ನಡೆದಂತಹ ಒಂದು ಸ್ಥಿತಿ ಹೇಳ್ತಾ ಇದ್ದೀನಿ. ಯಾವಾಗ ಇವರು ಏಳನೇ ರ್ಯಾಂಕ್ ಬಂದರು ಇಡೀ ಸ್ಟೇಟ್ಗೆ, ಆವಾಗಿನ ಕಾಲದಲ್ಲಿ ಹೇಗಿತ್ತು ಅನ್ನೋಕ್ಕೆ ನಮ್ಮ ತಂದೆಯವರು ಹೇಳಿದ್ದು, ನಾ ಏನು ಹುಟ್ಟಿರಲಿಲ್ಲ, ನಮ್ಮಪ್ಪನ ಮದುವೆನೇ ಆಗಿರಲಿಲ್ಲ.
ಇಡೀ ಸ್ಟೇಟ್ಗೆ
ಒಂದು ಆಫೀಸ್ಗೆ ಹೋದ್ರಂತೆ, food and revenue inspector I mean office ಇರುತ್ತಲ್ಲ, ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್, ಅಲ್ಲಿಗೆ ಹೋಗಿದ್ದಾರೆ. ಹೋಗ್ಬಿಟ್ಟು ಅವರು ಮಾರ್ಕ್ಸ್ ಕಾರ್ಡ್ ಕೊಟ್ರಂತೆ. ಓಹೋ, ಪರವಾಗಿಲ್ಲ ಕಣಯ್ಯ, ಫಸ್ಟ್ ಕ್ಲಾಸ್ ತೊಗೊಂಡಿದ್ಯಾ, ಹ್ಞೂ, ನ್ಯಾಯವಾಗಿ ಧರ್ಮವಾಗಿ ಕೆಲಸ ಮಾಡ್ತೀಯಾ ಅಂತ ಆಫೀಸರ್ ಕೇಳಿದ್ರಂತೆ. ಮಾಡ್ತೀನಿ ಸರ್, ಮೋಸ ಮಾಡಿಕೊಡ್ರು. ನೋಡಿ, ಆಗಿನ ಇಂಟರ್ವ್ಯೂಲಿ, ಈ ಇಂಟರ್ವ್ಯೂ ಅಲ್ಲ ಅದು ಆ್ಯಕ್ಚುಲಾಗಿ ಆ ಒಂದು ಮೀಟಿಂಗ್ ಅಷ್ಟೇ, ಬಂದು ಹೋಗಿ ಆಫೀಸನ್ನು ಕಂಡು ಇವರು ಮಾರ್ಕ್ಸ್ ತೋರಿಸಿರೋದು ಅಷ್ಟೇ, ದಾಖಲೆ ತೋರಿಸಿರೋದು.
ದಾಖಲೆಗಳು ತೋರಿಸೋ ಕೆಲಸ.
ಮೋಸ ಮಾಡಿಕೊಡ್ರು. ಎಂತ ಎಂಥ ಮಾತುಗಳ್ರಿ.
ಇಲ್ಲ ಸರ್. ಸರಿ, ಒಂದು ಅಪ್ಲಿಕೇಶನ್ ಬರ್ಕೊಡು. ಬರೆದು ಕೊಟ್ಟ ತಕ್ಷಣ ಅಲ್ಲೇ ಸ್ಪಾಟಲ್ಲಿ ಸ್ಯಾಂಕ್ಷನ್,
ಜಾಬು
ಜಾಬ್ ಸಿಕ್ತು. ರೆವಿನ್ಯೂ ಇನ್ಸ್ಪೆಕ್ಟರ್ ಆದರು, ಫುಡ್ ಇನ್ಸ್ಪೆಕ್ಟರ್ ಆದರು. ಹಾಗಾಗಿ ಸುಮಾರು ಒಂದು ಹತ್ತು ಹನ್ನೆರಡು ವರ್ಷಗಳ ಕಾಲ ಸರ್ಕಾರಿ ಸೇವೆಯಲ್ಲಿ ಅವರು ಮುಂದುವರೆದರು. ಈ ಮಧ್ಯದಲ್ಲಿ ಅವರ ಒಂದು ಸ್ನೇಹಿತರ ಒಂದು ಒಂದು ಸಂಬಂಧದಿಂದ ಅವರ ಸ್ನೇಹಿತರು ಆಲ್ ಇಂಡಿಯಾ ರೇಡಿಯೋ ಡ್ರಾಮಾಕ್ಕೆ ರಿಹರ್ಸಲ್ಗೆ ಆಕಾಶವಾಣಿಗೆ ಹೋಗ್ತಿದ್ದಾಗ ಇವರು ಅವ್ರ ಜೊತೆ ಹೋಗಿ ಅಲ್ಲಿದ್ದ ಡೈರೆಕ್ಟ್ರು ಇವ್ರನ್ನ ನೋಡಿ, ಏನ್ರಿ ಯಾರೋ ಭಾಳ ಹ್ಯಾಂಡ್ಸಮ್ ಆಗಿ ಬರ್ತಾರೆ ನಿಮ್ಮ ಜೊತೆ, ಯಾರು ಇವರು? ಅಶ್ವಥ್ ನಾರಾಯಣ ಅಂತ. ಏ ಅವರು ಆ್ಯಕ್ಟ್ ಮಾಡ್ತಾರಾ ಅಂದರೆ, ಏ ಸಾರ್ ಅದು ಕೇಳಬೇಡಿ, ನೀವು ಅಕಸ್ಮಾತ್ ಏನಾದ್ರು ಕೇಳಿದ್ರೆ ಈ ಕಡೆ ಬರೋದೆಲ್ಲ ಓಡೋಗ್ಬಿಡ್ತಾರೆ, ತುಂಬ ನಾಚಿಕೆ ಸ್ವಭಾವ ಅಂತಂದ್ರೆ. ಆದರೂ ಅವರು ಆ ಡೈರೆಕ್ಟ್ರು ಬಿಡಲಾರ್ದೆ ಒಂದು ಎರಡು ಮೂರು ವಾರ ಆದಮೇಲೆ ಏನೋ ನಮ್ಮ ತಂದೆಯವ್ರನ್ನ ಕೇಳಿದ್ರಂತೆ. ಕೇಳಿದ ಮೇಲೆ ಆರು ತಿಂಗಳು ಆ ಕಡೆ ತಲೆನೇ ಹಾಕಲಿಲ್ಲ. ತದನಂತರ ಮುಂದೆ ಯಾವತ್ತೂ ಒಂದು ದಿವಸ ಇವ್ರಿಗೂ ಮರ್ತೋಗಿದೆ, ಇನ್ನೇನು ಕೇಳಲ್ಲ ಅವರು ಏನೋ ಬೇರೆ ಅಂದ್ಕೊಂಡು ಬಂದಾಗ ಹಿಡಿದು ಅವ್ರಿಗೆ ಬ್ರೈನ್ ವಾಶ್ ಅಂತ ನಾವೇನು ಹೇಳ್ತೀವಿ ಆ ಥರ ಅವರು ಎನ್ ಎಸ್ ವಾಮನ್ ಅಂತ ಅವರು ಆವಾಗ ಆಲ್ ಇಂಡಿಯಾ ರೇಡಿಯೋದಲ್ಲಿ ಡ್ರಾಮಾ ಡಿಪಾರ್ಟ್ಮೆಂಟ್ಗೆ ಡೈರೆಕ್ಟರ್ ಆಗಿದ್ದರು. ಅವರು ಕೂಡಿಸ್ಕೊಂಡು ಇವ್ರಿಗೆಲ್ಲ ಬುದ್ಧಿವಾದ ಹೇಳಿದ್ರು ಅಥವಾ ಬ್ರೈನ್ ವಾಶ್ ಮಾಡಿದ್ರು, whatever it may be, ಏನಾದರೂ ಸರಿ ಹೇಳಿದ್ದಕ್ಕೆ ಇವ್ರಿಗೇನೋ ತಲೆ ಕೂತ್ಕೊಂಡ ಮೇಲೆ ಪ್ರಯತ್ನ ಪಡ್ಬೋದಲ್ಲ ಅಂತ ಏನೋ ಪಟ್ಟಿದ್ದಾರೆ. ಪಟ್ಟು ಹಂತ ಹಂತವಾಗಿ ಬಂದಿದ್ದಾರೆ. ಅಶ್ವಥ್ ಅವರೇನು ಏಕಾಏಕಿ ಈಗಿನ ಥರ ಎಲ್ಲ ಹೀರೋ ಏನೋ ಆಗಿಲ್ಲ
ಅದೇ ತಂದೆ ದುಡ್ಡಿರುತ್ತೆ ನಿರ್ಮಾಪಕರು.
ಅಲ್ಲ, ಅದು ಬೇರೆ ಪ್ರಶ್ನೆ. ಅದು ಎಷ್ಟೋ ಜನಕ್ಕೆ ಗಾಡ್ ಫಾದರ್ ಇರಲ್ಲ, ಗಾಡ್ ಫಾದರ್ ಇಲ್ಲದೆ ಬಂದಿರೋರು ಇದಾರಲ್ವ, ಅವರ ವಿಷಯನೇ ಹೇಳೋಣ, ಆದಷ್ಟು ಒಳ್ಳೆ ವಿಷಯನೇ ನಾವು ಹೇಳೋಣ. ಹಾಗಾಗಿ ಅವರು ಭಾಳ ಹಂತ ಹಂತವಾಗಿ ಬಂದರು ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಎಷ್ಟೋ ಜನ ಆ ಸಣ್ಣ ಪುಟ್ಟ ಡ್ರಾಮಾ ಡೈರೆಕ್ಟ್ ಮಾಡಿದವರು ಅಥವಾ ಸಹ ಕಲಾವಿದರು ಅಥವಾ ಸೀನಿಯರ್ಸ್ ಇರ್ತಾರಲ್ಲ, ಅವರೆಲ್ಲ ಇದ್ದಾರೆ. ರೀ ಏನ್ರಿ ಭಾಷೆ ಮಾತಾಡ್ತಾರೆ, ಏನ್ರಿ ಸಂಭಾಷಣೆ, ಕನ್ನಡ ನೆಟ್ಟಿಗೆ ಮಾತಾಡೋಕ್ಕೆ ಬರಲ್ವೇನ್ರಿ ಅಂತ ಅವಾಗಿನ ಅಶ್ವಥ್ ನಾರಾಯಣನಿಗೆ ವ್ಯಂಗ್ಯವಾಗೂ ಹೇಳಿದಾರಂತೆ, ಬೈದೂ ಹೇಳಿದಾರಂತೆ, ತಿದ್ದುಕೊಳ್ಳಿ ಅಂತ ತಿದ್ದಿದ್ದಾರಂತೆ. ಅದನ್ನೆಲ್ಲ ಒಪ್ಕೊಂಡು ಅಶ್ವಥ್ ಅವರು ತಿದ್ದುಕೊಂಡು ನೀವುಗಳೆಲ್ಲ ನೋಡಿದಂತಹ ಆ ಕೆ ಎಸ್ ಅಶ್ವಥ್ ಚಾಮಯ್ಯ ಮೇಷ್ಟ್ರು ಏನು ಸ್ಫುಟವಾಗಿ ಮಾತಾಡ್ತಾರೆ, ಎಂಥ ಸಂಭಾಷಣೆ, ಎಂಥ ಕನ್ನಡ ಅಂತಿರಲ್ಲ, ಅವರು ಆ ಹೊಡೆತಕ್ಕೆ ಅಂತ ಆ ಅರ್ದು ಸುರಿದು ಅಂತೀವಲ್ಲ, ಅದೆಲ್ಲ ಆ ಮಂಥನಕ್ಕೆ ಒಳಗಾಗೇ ಬಂದಿದ್ದು. ಆದರೆ ಆಗೂ ಈಗೂ ಏನಪ್ಪ ವ್ಯತ್ಯಾಸ ಅಂದರೆ, ತಪ್ಪನ್ನು ತಿದ್ದುಕೊಳ್ಳೋದು, ತಪ್ಪನ್ನು ಒಪ್ಕೊಳ್ಳೋದು ಎರಡೂ ಮನಸ್ಸು ಅವಾಗಿನವ್ರಿಗಿತ್ತು. ಈಗಿನವ್ರಿಗೆ ತಪ್ಪನ್ನು ಒಪ್ಕೊಳ್ಳೋದೂ ಇಲ್ಲ, ತಿದ್ಕೊಳ್ಳೋಕ್ಕೂ ಬರಲ್ಲ. ಹೀಗಾಗಿ ಕನ್ನಡ ಭಾಷೆ ಮೇಲೆ, ಸಂಭಾಷಣೆ ಮೇಲೆ ಹತೋಟಿ ಇಲ್ಲದೆ ಎಷ್ಟೋ ಜನ ಕಲಾವಿದರು ಭಾಳ ಒದ್ದಾಡ್ತಾರೆ. ಏನೋ ಡೈಲಾಗ್ ಅಂತ ಹೇಳ್ತಾರೆ, ಅದು ಯಾವ ಮಾಧ್ಯಮದಲ್ಲಿ ಬೇಕಾದ್ರೆ ಆಗ್ಬೋದು, ಅದು ನಾನು ಇವರು ಇವರು ಅಂತಲೇ ಹೇಳ್ತಾ ಇದ್ದೆ.
ನಿಮ್ ತಾತ ಕಟ್ಟಿರೋ ಮನೇನ ಐನೂರು ವರಹಗಳಿಗೆ ನನಗೆ ಅವಧಿ ವಿಕ್ರಯ ಮಾಡ್ತಾ ಇದ್ದೀರಿ.
ಸೊ ಹೀಗೆ ಹಂತ ಹಂತವಾಗಿ ಬಂದಾಗ ಯಾವಾಗ ಇವರು ನಾಟಕ ರಂಗಕ್ಕೆ ಬಂದರು, ಅಷ್ಟೊತ್ತಿಗಾಗಲೇ ಸುಮಾರು ಆಲ್ ಇಂಡಿಯಾ ರೇಡಿಯೋದಲ್ಲಿ ಒಂದು ಸಾವಿರ ಎರಡು ಸಾವಿರ ನಾಟಕಗಳು ಮಾಡಾದ ಮೇಲೆ ನಮ್ಮ ಮೈಸೂರಿನ ಶಾರದಾ ವಿಲಾಸ್ ಕಾಲೇಜು, ಶಾರದಾ ವಿಲಾಸ ಇನ್ಸ್ಟಿಟ್ಯೂಷನ್, ಆ ಸಂಸ್ಥೆಯ ಒಂದು ವಾರ್ಷಿಕೋತ್ಸವದ ಒಂದು ಅಂಗವಾಗಿ ಒಂದು ನಾಟಕ ಮಾಡ್ತಿದ್ರು. ವಾರ್ಷಿಕೋತ್ಸವ ಅಂತಲೇ ಆ ಡ್ರಾಮಾ ಹೆಸರು ಪರ್ವತವಾಣಿಯವರು ಬರೆದಿತ್ತು. ಅದರಲ್ಲಿ ಮುಖ್ಯವಾದ ಪಾತ್ರ ನನ್ನ ತಂದೆ ಮಾಡ್ತಿದ್ರು. ಆ ಪಾತ್ರನ ಮಾಡಿದ್ದನ್ನು, ಆ ಡ್ರಾಮಾನ ಎಲ್ಲ ನೋಡೋದಕ್ಕೆ ಅವತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಮೈಸೂರು ಪ್ರೀಮಿಯರ್ ಸ್ಟುಡಿಯೋ ಬಸವರಾಜ್ ಅವರು ಹಾಗೂ ಎಂಥದೋ ಸುಬ್ರಹ್ಮಣ್ಯಂ ಅವರು, ಎಂಥದೋ ಎಂಥದೋ ಸುಬ್ರಹ್ಮಣ್ಯಂ ಬಹಳ ಹಳೆಯ ನಿರ್ದೇಶಕರು, ಇಬ್ಬರೂ ಅಲ್ಲಿ ಮುಖ್ಯ ಅತಿಥಿಗಳಾಗಿ ಹೋಗಿ ಕೂತಿದ್ದಾರೆ. ಟೌನ್ ಹಾಲಲ್ಲಿ ಅದು ಡ್ರಾಮಾ ಆಗಿದೆ. ನಮ್ಮಪ್ಪ ಅಭಿನಯಿಸಿದ್ದನ್ನು ನೋಡಿ ಅವರು ಮೆಚ್ಚುಗೆ ಪಟ್ಟು ನನ್ನ ತಂದೆನ ಅಪ್ರೋಚ್ ಮಾಡಿ ಈ ಥರ ಸಿನಿಮಾಕ್ಕೆ ಆ್ಯಕ್ಟ್ ಮಾಡೋಕ್ಕೆ ಬರ್ತೀರಾ ಅಂತ ಕೇಳಿ, ಆಮೇಲೆ ಎಲ್ಲರೂ ಸೇರಿಕೊಂಡು ಅಶ್ವತ್ಥರೇ ಹೋಗಿ ಅಂತ ಅಥವಾ ಈ ಥರದ್ದೆಲ್ಲ ಅವ್ರ ಮನಸ್ಸಿಗೆ ಬಂದು ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಬೇಕು ಅಂತ ಬಂದರು. ಅವರು ಮಾಡಿದ ಮೊದಲನೇ ಚಿತ್ರ ಸ್ತ್ರೀ ರತ್ನ, ಐವತ್ಮೂರು ಐವತ್ನಾಲ್ಕರಲ್ಲಿ ಬಂದಂತಹ ಚಿತ್ರ ಸ್ತ್ರೀರತ್ನ ಮೊದಲ ಸಿನಿಮಾ.
ಮೊದಲ ಸಿನಿಮಾ.
ಅದಕ್ಕೆ ಹೀರೋಯಿನ್ ಯಾರು ಗೊತ್ತಾ? ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರು ಇದಾರಲ್ಲ, ಅವರ ತಾಯಿ ಸಂಧ್ಯಾ ಅಂತ.
ಅವ್ರ ತಾಯಿ ಕಲಾವಿದನ?
ಹೌದು. ಹೇಗೆ ಅಂದರೆ ನಮ್ಮ ಮಹಿಷಾಸುರ ಮರ್ದಿನಿ ಅಣ್ಣವ್ರು ಮಾಡಿದ್ರಲ್ಲ ಮಹಿಷಾಸುರನಾಗಿ, ಅದರಲ್ಲಿ ಚಾಮುಂಡೇಶ್ವರಿ ಪಾತ್ರ ಮಾಡಿರೋದು ಆಕೆನೇ,
ನೀನಿನ್ನೂ ಬದುಕಿರಬೇಕೆಂದು ಬಯಸುವುದಾದರೆ ನಿನ್ನ ಪರಿವಾರದೊಂದಿಗೆ ಪಾತಾಳಕ್ಕೆ ಹೋಗಿ ಪ್ರಹ್ಲಾದನನ್ನು ಮೊರೆ ಹೊಕ್ಕು ಬಾಳು.
ಸಂಧ್ಯಾ ಅವರೇ. ಅವರು ಅದರಲ್ಲಿ ನಾಯಕಿ. ನಮ್ಮಪ್ಪ ನಾಯಕ ನಟನಾಗಿ ಮಾಡಿ ಒಂದು ಮೂರ್ನಾಲ್ಕು ಚಿತ್ರದಲ್ಲಿ ನಾಯಕ ನಟನಾಗಿ ಮಾಡಿ ತದನಂತರ ಅವರು ಪೋಷಕ ಪಾತ್ರಕ್ಕೆ ಬಂದಿದ್ದು ಅದೊಂದು ಬೇರೆ ಕತೆ ಇದೆ. ಈಗ ಮನೆ ವಿಷಯಕ್ಕೋಸ್ಕರ ಇದನ್ನು ಇಷ್ಟು ಹೇಳ್ತಾ ಬಂದೆ. ಮೈಸೂರಲ್ಲಿ ಪ್ರಾರಂಭ ಆಯಿತು ಅವರು ಬಣ್ಣದ ಬದುಕು
ಐವತ್ಮೂರು ಐವತ್ನಾಲ್ಕರಲ್ಲಿ.
ಐವತ್ಮೂರು ಐವತ್ನಾಲ್ಕರಲ್ಲಿ. ತದನಂತರ ಅಭದ್ರತೆ ಒಂದು. ಅದರ ಯಾತಕ್ಕೆ ಅಂತಂದರೆ, ಯಾವಾಗ ಇವರು ಚಿತ್ರರಂಗಕ್ಕೆ ಬಂದರು, ಇಲ್ಲಿ ಸಂಭಾವನೆ ತಗೊಳ್ಳೋಕೆ ಶುರು ಮಾಡಿದ್ರು. ನ್ಯಾಯ, ನೀತಿ, ಧರ್ಮ, ಸತ್ಯ ಅನ್ನೋ ಕಾಲ ನಾನು ಹೇಳ್ತಾ ಇರೋದು. ಆವಾಗ ಮಾನಸಿಕವಾಗಿ ಇವರಿಗೆ ಅನ್ನಿಸ್ತಂತೆ, ನಾನು ಇಲ್ಲಿ ಸಂಬಳ ತಗೊಂಡ್ರೆ ಸರ್ಕಾರಕ್ಕೆ ದ್ರೋಹ ಮಾಡ್ತಿದ್ದೀನಿ ಅಂತಂದ್ಬಿಟ್ಟು ಅಲ್ಲಿ ಸಂಬಳ ತಗೊಳ್ಳೋದಕ್ಕೆ ಮುಂಚೆ ಸರ್ಕಾರದ ಕೆಲಸಕ್ಕೆ ರಾಜೀನಾಮೆ ಕೊಟ್ರಂತೆ. ಕೊಟ್ಟುಬಿಟ್ಟು ಎಂಥ ಸುಭಿಕ್ಷವಾದ ಕಾಲ, ಎಂಥ ಒಳ್ಳೆಯ ಜನ ಇದ್ದಂಥ ಕಾಲ, ಅಲ್ಲಿ ಅವರು ರಾಜೀನಾಮೆ ಕೊಟ್ಟು ಈ ಚಿತ್ರರಂಗದ ಬದುಕನ್ನು ನಂಬಿಕೊಂಡು ಇವರು ಪಾದಾರ್ಪಣೆ ಮಾಡಿದ್ದಾಯಿತು. ತದನಂತರ ಒಂದು ಅಲ್ಲೊಂದು ಇಲ್ಲೊಂದೇನೋ ಚಿತ್ರಗಳು ಬಂದು ಮಧ್ಯದಲ್ಲಿ ಎಷ್ಟೋ ದಿವಸ ಆದಾಯನೇ ಇಲ್ಲದೆ ಸಂಸಾರ ನಡೆಸೋ ಪರಿಸ್ಥಿತಿ ಬಂತು. ಬಹಳ ಕಷ್ಟಕ್ಕೊಳಗಾದರು
ಅಂದರೆ ಇನ್ನು ಪೂರ್ಣಾವಧಿ ಚಿತ್ರರಂಗದಲ್ಲಿ ಅವ್ರು ಇನ್ನೂ ಪ್ರತಿ ದಿವಸ ಕೆಲಸ ಇರೋ ಅಷ್ಟು ಬ್ಯುಸಿ ಇಲ್ಲದೇ ಇರೋ ಟೈಮಲ್ಲಿ ರಾಜೀನಾಮೆ ಕೊಟ್ಟರು.
ಸಾರ್. ಇವತ್ತಿನ ದಿವಸನೂ ಹೇಳ್ತೀನಿ ಕೇಳಿ, ನೀವು ನಮ್ಮ ಪ್ರಪಂಚದಲ್ಲಿ ನಂಬರ್ ಒನ್ ಅಂತ ಯಾರಂತ ಹೇಳ್ತೀರಾ ನೀವು ಆರ್ಟಿಸ್ಟು, ಅಥವಾ ನಮ್ಮ ಇಂಡಿಯಾದಲ್ಲಿ ನಂಬರ್ ಒನ್ ಅಂತ ನೀವು ಯಾರು ಹೇಳ್ತೀರಾ? ಅವರು ಮುನ್ನೂರ ಅರವತ್ತೈದು ದಿವಸ ಕೆಲಸ ಮಾಡೋಕ್ಕಾಗಲ್ಲ. ಸುಮ್ಮನೆ ಹೇಳ್ತಾರೆ ಎರಡು ವರ್ಷ ಮೂರು ವರ್ಷ ಡೇಟೇ ಇಲ್ಲ ಅಂತ. ಅದು ಹೇಗೆ ಅಂತಂದರೆ, ಈಗ ನಾನು ಒಂದು ತಿಂಗಳಿಗೆ ಇಷ್ಟು ದಿವಸ ನಾನು ಕೆಲಸ ಮಾಡಬೇಕು ಅಂತ ನಾನು ಮನಸ್ಸಲ್ಲಿ ಅನ್ಕೋತೇನೆ, ಅಂದ್ಕೊಳ್ಳೋಣ ಒಂದು ಹತ್ತು ದಿವಸ ನನ್ನ ಕೆಲಸಕ್ಕೆ ಮುಡುಪಾಗಿಡಬೇಕು. ಆ ರೀತಿ ಲೆಕ್ಕ ಹಾಕ್ಕೊಂಡು ಹನ್ನೆರಡು ತಿಂಗಳಿಗೂ ಹತ್ತತ್ತು ದಿವಸ ಕೆಲಸ ಮಾಡಬೇಕು. ಇನ್ನು ಇಪ್ಪತ್ತು ದಿವಸ ಅವ್ರದ್ದು ಯಾವ್ದಾರ ವೈಯಕ್ತಿಕವಾದ ಬದುಕು ಅಥವಾ ವ್ಯಾಯಾಮ ಅಥವಾ ಆರೋಗ್ಯ ಅದು ಇನ್ನೇನಾರ ವ್ಯವಹಾರ ಇದ್ಯಾವುದಕ್ಕಾರ ತೊಡಗಿಸ್ಕೊಂಡು ಹತ್ತು ದಿವಸ ಮಾತ್ರ ಸೀಮಿತವಾಗಿ ಇಟ್ಕೊಂಡಿರ್ತಾರೆ. ಹಾಗಾಗಿ ಅವರು ಇನ್ನು ಒಂದು ವರ್ಷ ಸಿಕ್ಕಲ್ಲ, ಇನ್ನೆರಡು ವರ್ಷ ಸಿಕ್ಕಲ್ಲ ಅನ್ನೋ ಮಾತುಗಳು ಕೇಳಿ ಬರುತ್ತೆ. ಹಾಗಂದಾಕ್ಷಣ ಎಲ್ಲ ಜನ ಏನು ತಿಳ್ಕೊಂಬಿಡ್ತಾರೆ ಅಂದರೆ ಮುನ್ನೂರ ಅರವತ್ತೈದು ದಿವಸನೂ ಕೆಲಸ ಮಾಡ್ತಾರೆ ಅಂತ. ಶುದ್ಧ ಸುಳ್ಳು, ಯಾರೂ ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ ಇವರಿಗೆ ಯಾವಾಗ ಆದಾಯ ಬರೋದು ಕಮ್ಮಿ ಆಯಿತು, ಜೀವನ ನಡೆಸೋದಕ್ಕೆ ಕಷ್ಟ ಆಯಿತು, ನಾ ಇನ್ನೂ ಹುಟ್ಟೇ ಇರಲಿಲ್ಲ ಆವಾಗ. ಅಂತಹ ಒಂದು ಸಂದರ್ಭದಲ್ಲಿ ಅವರು ಏನೋ ಇವ್ರಿಗೆ ಅನಿಸಿ, ಹೇಗಿದ್ರು ಆಲ್ ಇಂಡಿಯಾ ರೇಡಿಯೋ ನಾಟಕದಲ್ಲಿ ಇವರು ಧ್ವನಿಯಿಂದ ಅವರು ಆ್ಯಕ್ಟ್ ಮಾಡ್ತಿದ್ದರು, ಅದೇ ಅವರಿಗೆ ಪ್ಲಸ್ ಪಾಯಿಂಟ್ ಆಗಿ ಮಡ್ರಾಸ್ಗೆ ಹೋದರು. ಮಡ್ರಾಸ್ಗೆ ಹೋದಾಗಲೂ ಅಲ್ಲಿ ಇಡೀ ವರ್ಷಕ್ಕೆ ಎರಡೋ ಮೂರೋ ಕನ್ನಡ ಚಿತ್ರಗಳು ತಯಾರಾಗ್ತಿತ್ತು. ಆ ಎರಡು ಮೂರು ಕನ್ನಡ ಚಿತ್ರದಲ್ಲೇ ಎಲ್ಲ ಕಲಾವಿದರಿಗೂ ಚಾನ್ಸ್ ಸಿಕ್ಬೇಕು ಅಂದರೆ ಭಾಳ ಕಷ್ಟ ಆಗ್ತಿತ್ತು. ಒಂಥರ ಕ್ಯೂನಲ್ಲಿ ನಿಂತಂಗೆ ಎಲ್ಲರದ್ರಿಗೂ ನಿಂತ್ಕೊಳ್ಳೋದು, ಕೈ ಕಟ್ಕೊಂಡು ನಿಂತಿರೋದು, ಕರೀತಾರೇನೋ ಕರೀತಾರೇನೋ. ನಮ್ಮಪ್ಪ ನಮಗೆ ತಿಳಿದ ಮಟ್ಟಿಗೆ ಸ್ವಾಭಿಮಾನಿ, ಯಾರನ್ನೂ ಹೋಗಿ ಏನು ಬೇಡ್ಕೊಂಡವರಲ್ಲ. ಆದರೆ ಸಾಲ ಕೇಳಕ್ಕೆ ಹೋಗಿದ್ರಂತೆ, ಅದನ್ನು ಅವರೇ ಹೇಳಿದ್ದಾರೆ. ಆ ಚಾನ್ಸ್ ಕೇಳೋಕ್ಕೆ ಯಾವತ್ತೂ ಯಾರ ಹತ್ರನೂ ಹೋಗಿಲ್ಲ, ಸುಮ್ಮನೆ ನಿಂತಿರೋರಂತೆ. ಅವ್ರು ನೋಡಿ ಯಾರು ಗುಚ್ಚು, ಓಹ್ ಏನಪ್ಪ ನೀವು ಆ್ಯಕ್ಟ್ ಮಾಡ್ತೀರಾ ಅಂತಂದರೆ, ಸರ್ ಅಂತ ಅನ್ನೋರು ಏನೋ ಬಹುಶಃ ಆ ಥರ ಇದ್ದ ಒಂದು ಪರಿಸ್ಥಿತಿ. ಹಾಗಾಗಿ ಅವರು ಮಾಡ್ತಿದ್ರು ಅನ್ನೋ ಥರ. ಆ ಸಂದರ್ಭದಲ್ಲಿ ಮದ್ರಾಸಲ್ಲಿ ಅವರ ಜೀವನ ನಡೆಸೋದಕ್ಕೂ ಕಷ್ಟ ಆಗಿ, ಮೈಸೂರಲ್ಲಿ ಸಂಸಾರನ ತೂಗಿಸೋದು ಕಷ್ಟ ಆಗಿ, ನನ್ನ ಇಬ್ಬರು ಅಣ್ಣಂದರು, ನನಗಿಂತ ಮುಂಚೆ ಹುಟ್ಟಿದ ಇಬ್ಬರು ಅಣ್ಣಂದರು ಆರೋಗ್ಯ ಸ್ಥಿತಿ ಕೆಟ್ಟು ಅವರಿಗೆ ಔಷಧಿ ಕೊಡ್ಸೋಕ್ಕಾಗದೆ ಎರಡು ವರ್ಷ ಮೂರು ವರ್ಷದ ಮಕ್ಕಳಾಗಿದ್ದಾಗ ತೀರ್ಕೊಂಡ್ರು. ನಾನು ಆರನೇ ಮಗ, ಆರನೇ ಮಗು ನನ್ನ ತಂದೆಗೆ. ನನ್ನ ತಂದೆಗೆ ಒಟ್ಟು ಆರು ಜನ ಮಕ್ಕಳು, ನಾನು ಕಡೆಯವನು. ನಾನು ಹುಟ್ಟೋದೇ ಬೇಡ ಅಂತ ನನ್ನ ತಾಯಿ, ಯಾಕೆಂದರೆ ಅವಾಗ ಭಾಳ ಕಷ್ಟದಲ್ಲಿದ್ದರು, ಸಂಸಾರ ಜೀವನ ನಡೆಸೋದು ಭಾಳ ಕಷ್ಟ ಆಗಿತ್ತು. ಸೊ ಇನ್ನೊಂದು ಇದು ಒಂದು ಹುಟ್ಟಿದ್ರೆ ನಾನು ಕೆಲವು ಭಾಷೆಗಳನ್ನ ಉಪಯೋಗಿಸ್ತೀನಿ, ಆಡು ಭಾಷೆ, ದಯವಿಟ್ಟು ಅನ್ಯಥವಾಗಿ ಏನು ಭಾವಿಸ್ಬೇಡಿ. ಈ ಪಿಂಡ ಇದೊಂದು ಹುಟ್ಟುಬಿಟ್ರೆ ಇನ್ನೂ ಕಷ್ಟ ಆಗುತ್ತೆ ಅಂತ ತಿಳ್ಕೊಂಡು ಆಗಿನ ಕಾಲದ ಪ್ರಕಾರ ಏನೋ ವೈದ್ಯರು ಆಯುರ್ವೇದ ಮನೆಯ ಔಷಧಿ ಅಂತಾರಲ್ಲ, ಆ ಥರ ಏನೋ ಅರ್ದು ಕುರ್ದು ಎಲ್ಲ ಮಾಡಿ ನಾವು ಹುಟ್ಟೋದೇ ಬೇಡ, ಭ್ರೂಣ ಹತ್ಯೆ ಆಗಲಿ ಅಂತ ಏನೇನೋ ಟ್ರೈ ಮಾಡಿದ್ರಂತೆ. ಆಗಲಿಲ್ಲ, ಗಟ್ಟಿ ಪಿಂಡ ನಾವು ಹುಟ್ಬಿಟ್ಟೆ. ಯಾಕೆ ಹುಟ್ಟಿದೆ ಅನ್ನೋದು ಅದು ಬೇರೆ ಒಂದು ಕತೆ ಹೇಳ್ತೀನಿ, ಅದು ಇರಲಿ. ಸೊ ಆ ಒಂದು ಅಭದ್ರತೆ ಕಾಡ್ತಿದ್ದಾಗ ಯಾವುದೋ ಒಂದು ಗಾಳಿಗೋಪುರ ಅನ್ನೋ ಒಂದು ಚಿತ್ರ ಬಂದು ಅದರಲ್ಲಿ ಅಶ್ವಥ್ ಅವರ ಒಂದು ಸ್ಥಾನವೇ ಅಥವಾ ವ್ಯಕ್ತಿತ್ವೇ ಅಥವಾ ಸಮಾಜದಲ್ಲಿ ಅವರ ಒಂದು ಏನು ಅದು ಸ್ಥಾನ ಅಂತಲೇ ಹೇಳ್ಬೋದು, ಅದು ಬದಲಾಗಕ್ಕೆ ಒಂದು ಕಾರಣ ಆಯಿತು.
ನನ್ಯಾಕೆ ನೀ ಹಾಗೆ ನೋಡುವೆ ಮಾತಾಡಿ ಬಾಯಿಲ್ಲವೇ.
ರಾಜ್ಕುಮಾರ್ ತಂದೆಯಾಗಿ ಪೋಷಕ ಪಾತ್ರದಲ್ಲಿ ಗಾಳಿಗೋಪುರ ಚಿತ್ರದಲ್ಲಿ ಯಾವಾಗ ಅವರು ಅಭಿನಯಿಸಿದ್ರು, ಅಲ್ಲಿಂದ ನನ್ನ ತಂದೆಗೆ ಒಂದು ಖಾತ್ರಿಯಾದ ಜೀವನ, ಖಾತ್ರಿಯಾದ ಒಂದು ಸ್ಥಾನ ಕನ್ನಡ ಚಿತ್ರರಂಗದಲ್ಲಿ ಸಿಕ್ತು.
ಗಾಳಿಗೋಪುರ.
ಗಾಳಿಗೋಪುರ, ಯಾರಿಗೆ ಯಾರುಂಟು ಇರುವಿನ ಸಂಸಾರ, ಆ ಹಾಡಿನ ಒಂದು ಚಿತ್ರ. ಅಶ್ವಥ್ ಅವ್ರ ಕಾಲು ಒತ್ತುತ್ತಾ ರಾಜ್ಕುಮಾರ್ ಅಂದರೆ ಅಣ್ಣವರು ಹಾಡ್ತಾರೆ, ಘಂಟಸಾಲ ಅವರು ಹಾಡಿರೋ ಹಾಡೋದು. ಅಲ್ಲಿಂದ ಆಚೆಗೆ ದೇವರ ಒಂದು ಇಚ್ಛೆ ಇತ್ತು ಏನೋ, ಕನ್ನಡ ಚಿತ್ರರಂಗದ ನಿಜವಾದ ತಂದೆ ಮಗ ಅಂತ ಅನ್ನಿಸ್ಕೊಳ್ಳಿ ಅಂತನೋ ಏನೋ, ರಾಜ್ ಅಶ್ವಥ್ ಅವ್ರ ಕಾಂಬಿನೇಷನ್ ಹಾಗೇ ಉಳ್ಕೊಂಬಂತು.
ನದಿ ಸಾಗರದ ಕಡೆಗೆ ತಾನೇ ಹರಿಯೋದು.
ನಿನ್ನ ಕವಿತ್ವ ನನಗೆ ಬೇಕಾಗಿಲ್ಲ.
ಅದೊಂದು ಕತೆ ಆಯ್ತು.
ಈ ಭೂಮಿ ಬಣ್ಣದ ಬುಗುರಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.